ನೋಡಿ, ಇಷ್ಟೆಲ್ಲ ಸಾಮಾನು ತೊಗೊಂಬಂದಿವಿ ನೋಡ್ರಿ ನಾವು ಈಗ.
ಕಟ್ ಮಾಡ್ತಾರ ನೋಡ್ರಿ ಎಲ್ಲ ಇದ್ರಾಗ. ಇಲ್ಲ ಮಮ್ಮಿ?
ओ सच में यार, इसलिए बोलते ना, इंसानों से ज़्यादा ना जानवर से प्यार करना चाहिए।
ಹ್ಮ್
इनमें ना इंसानियत है, इंसानों में इंसानियत नहीं बची आजकल।
ಹ್ಮ್ ಫ್ರೆಂಡ್ಸ್, ಪಪ್ಪಾಯಿಗೆ ಉಸಳಿ ಪಲ್ಯ ಮಾಡ್ಲತ್ತಾರ. ಸೊ ನೋಡ್ರಿ, ಈಗ ಸಾಮಾನ್
ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba blogs.
ಶುಭೋದಯ, good morning.
ಬರ್ರಿ, ಬ್ಲಾಗ್ನಾಗ ಏನೇನಾಗ್ತದೆ, ಏನು ಏನು ಸುದ್ದಿ ಅಂತ ಕೇಸಿನ ನೋಡಮಂತ್ರಿ ಫ್ರೆಂಡ್ಸ್. ರಾತ್ರಿ ಅಂತೂ ನನ್ನ ಹಾಲತ್ ಇಷ್ಟು ಟೈಟ್ ಆಗಿತ್ತು, ಬ್ಲಾಗ್ ಎಂಡ್ ಮಾಡಿಲ್ಲ, ಹಾಗೆ ಮಕ್ಕೊಂಬಿಟ್ಟಿದ್ರಿ ನಾನು. ಏನು ಫ್ರೆಶ್ ಅಪ್ ಆಗಿನಿ, ಎಲ್ಲ ಆಗಿನಿ.
ಪಾಪ ಮಾಡ.
ಮನ್ಯಾಗ ಕೆಲಸ ಕಾರ್ಯಗಳು ನಡೆದ. ಸಂತೋಷ ಅಂದ್ರೆ ಉಸುಳಿ ಪಲ್ಯ ಮಾಡ್ಯಾನ, ನಾ ಸ್ನಾನ ಮುಗಿಸ್ಕೊಂಡ್ ಬರತನ. ಸೊ ಹ್ಯಾಂಗೆ ಮಾಡ್ಯಾನ, ಏನು ಏನು ಸುದ್ದಿ ಅಂತ ಕೇಸಿಂದ ನೀವು ನೋಡಕತ್ತಿರುತ್ತೆ. ನಾ ಈಗ ಚಪಾತಿನೂ ಲಟ್ರಸ್ಕೋತೀನಿ ಈಗ. ಅಥವಾ ಬರ್ರಿ, ಬ್ಲಾಗಿಗೆ ಈಗ ಕಂಟಿನ್ಯೂ ಮಾಡಮಂತ್ರಿ ಫ್ರೆಂಡ್ಸ.
ಹ್ಮ್ ನೋಡಿ ಫ್ರೆಂಡ್ಸ್, ಈ ಪಪ್ಪ ಉಸುಳಿ ಪಲ್ಯ ಮಾಡ್ಲತ್ತಾರ. ಪಲ್ಯ.
ಯಾಕೋ, ಏನಾಯ್ತು?
ಏನಿಲ್ಲ.
ಇವು ನೀರು ಅಣತಾನ ಹಂಗೆ ಇದಕ್ಕೆ ನಡ್ಸ್ಕೊತೀರ ಜರ ಮೆತ್ತಗಾಗ್ತವೆ.
ಹಾಂ ಹ್ಞೂ ಮಿಕ್ಕಿ ಬಾ, ಕೆಲಸ ಮಾಡಿ. ಮಮ್ಮಿ भी ಅಡುಗೆ ಮಾಡ್ಲತ್ತಾರ ನೋಡ್ರಿ ಈಗ ಹೆಲ್ತ್ ಜೊತೆ.
ಮೇರೆ ಫೋನ್ ಕಾ
ಪತಾ ನೀವು ಹೋಗ ಇಲ್ಲ ಮಮ್ಮಿ.
ಸ್ನಾನ ಮಾಡೀನ್ರಿ, ಎಷ್ಟು ಚೀಲತ್ತೀನಿ, ಇಷ್ಟು ಚೀಲಕತ್ತೀನ್ರಿ ನಾ ಕೇಳೇ ಬ್ಯಾಡ್ರಿ. ಪೂರಾ ಮೂಗ್ ಅನ್ನೋದು ನನ್ನ ಬಂದಾಗ್ಬಿಟ್ಟದಪ್ಪ.
काय भाई?
क्या?
ಮೇರೆ ಫೋನ್.
आपको फोन नहीं है?
कौन सा है ये? कौन सा है?
ये वो ब्लैक है, ये ब्लू है।
ನಿನ್ನೆ ಮಳೆ ಚಕ್ಕರ್ದಾಗ ಫುಲ್ ಎಂಜಾಯ್ ಮಾಡ್ಯಾರ ಇಬ್ರು ಕಲ್ತ್ಗೆಸಿನ. ಈಗ ಓದ್ಕೋತ ಕುಂತಾರ ನೋಡ್ರಿ ಇಬ್ರು. ಮುರ್ದಿ.
कि कोई तो खूबसूरत, कोई तो
साइड
ಈಗ ನಾ ಚಪಾತಿ ಲಟ್ಟಸತ್ತನ, ನೀವು ಇಬ್ರು ಒಳಗಾಡ್ದ್ರಲ್ಲ, ಭಾಳ ಗುಮ್ತಿ ನೋಡಿ ನಿಮ್ಮಿಬ್ಬರಿಗಿನ.
खूबसूरत। लेट आए, ट्वेंटी फोर है शायद।
ट्वेंटी फोर है ना?
ರೊಟ್ಟಿಗೆ ರೊಟ್ಟಿ ಮಾತಾಡಕ್ಕೆ ಪಲ್ಯ ರೆಡಿ ಆಗ್ಯದ.
ನೋಡ್ರಿ ಫ್ರೆಂಡ್ಸ್, ಈಗ ಊಟ ರೆಡಿ ಆಯ್ತು ನೋಡ್ರಿ. ಈಗ ಬರ್ರಿ ಊಟ ಮಾಡಮಿ. ಊಟದಾಗ ಮಸ್ತ್ ಅನ್ನತ್ತ ನೋಡ್ರಿ. ಈಗ ಇಲ್ಲಿ ಉಸುಳಿ ಪಲ್ಯ ಮಾಡ್ಯಾನ ಸಂತೋಷ. ಪೂರಾ ಅದಕ್ಕೆ ಕುದಿಸದಕ್ಕೆ ಪೂರಾ ಎಕ್ದಮ್ ಮಸ್ತ್ ಬೆಣ್ಣೆ ಮಾಡ್ಯಾನ. ಮತ್ತಂದ್ರೆ ನೋಡ್ರಿ ಬಿಸಿ ಬಿಸಿ ಫುಲ್ಕೆ, ಮತ್ತಂದ್ರೆ ಜೀರಾ ರೈಸ್ ಮಾಡೀವ್ರಿ. ಹಾಕೊಂಡು ಮಸ್ತ್ ಜಡ್ಲಿಗತ್ತಾನ ಕೂತ್ಕೇಸಿಂದ್ರ ಬಟ್ಲಾದಾಗ.
हार्दिक हार्दिक रोशन
ಅಷ್ಟು ಚಂದ ಆಗ್ಯದ ಅಂತ ಕೇಸಿಂದ್ರ ಪಿಕ್ಚರ್ ನೋಡ್ಕೊತ ಕೂತಾರ ನೋಡ್ರಿ ಎಲ್ಲರೂ.
की हार्दिक रोशन।
ಪ್ರೂಫ್ ಅದ ಇದು. ಮಮ್ಮಿ ಕಣ್ ಮ್ಯಾಲ ಅದಕ್ಕೆ I drop ಹಾಕ್ಲತ್ರ ಪಾಪ.
ये ಭಾಳ ಹಾಕ್ದು.
आराम से, आराम से। अब सो जाओ, अब फोन मत चलाओ, ठीक है? Good night.
ನೋಡ್ರಿ, ನಾ ಎಲ್ಲಿ ಬಂದಿನಂದ್ರೆ ಲಿಡಿಯಾ ಮನೆಗೆ ಬಂದೀನಿ. ಆಕಿಗಂದ್ರೆ ಫೇಶಿಯಲ್ ಮಾಡೋದದ ರೀ, ಸೊ ಅದಕ್ಕೋಸ್ಕರ ಬಂದೀನಿ. ಅವ್ರ ತಮ್ಮ ಇಲ್ಲಿ ಗೇಮ್ ಮಾಡತನ, ಅವ್ರ ಅಜ್ಜಿ ಇಲ್ಲಿ ಮಕ್ಕೊಂಡಾರ. ಇದು ಅವ್ರ ಮನೆ ಅದ ನೋಡ್ರಿ. ಸೇಮ್ ನಮ್ಮಂಗೆ ಅದ, ಬಟ್ ಇದು ಜ ಬ್ಯಾರೇದು ಅದ ರೀ ಇದು ಮನೆ ಅವ್ರದ್ದು. Cleansing, gold gel, massage cream, ಇದು ಪ್ಯಾಕ್ ಅದ ರೀ, ಮತ್ತು ಇದು ಕ್ರೀಮ್ ಅದ ನೋಡ್ರಿ ಫ್ರೆಂಡ್ಸ್. करो, कैसा लग रहा है?
अच्छा लग रहा है।
ब्लॉगिंग बनाना सिखा देंगे तेरे को भी।
हाँ वही, दीदी दीदी सिखा रही है फोन कैसे पकड़ना।
<laughs> ಈಗ ಲಿಡಿಯಾಗ ಹಾ, ಈಗ ಆಕಿಗೆ ಬ್ಲೀಚ್ ಫೇಶಿಯಲ್ ಮಾಡೀನಿ ಫ್ರೆಂಡ್ಸ್. ಸೊ ಆಕಿಗೆ ಈಗ ಫೇಸ್ ಪ್ಯಾಕ್ ಹಚ್ಚಲತ್ತೀನಿ. ಹೆಂಗದ? ಮಸ್ತ್ ಅದ. दिखा दे अपना फेस, भूतनी लग रही। <laughs> ये आधा फेस वाइट, वो वो कांचन <laughs> कंचना वो वाले वाले। एक बार ना ऐसे करना है। पहचान नहीं रही है लिडिया है कौन है ये, और ना ही खून हड़े लगे थे लिडिया का। <laughs> हाँ लिडिया तेरे को पहचान नहीं रही है वो।
हम्म नहीं, दीदी के पास जाना उसको।
<laughs> No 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 no.
नहीं, उसको Smell सुनना है दीदी।
हाय, मेरे चाचा के घर के भी था, उसका नाम राजा था।
हम्म
पता है मेरे दोनों भाई कितने दिन रोए थे, पवन और प्रवीण।
अरे
ओए बैठ गया। ओ ओ बस बस, मुझे डर लगता है बस।
खुश है अब। अब आज दीदी आई है। आ गए, बस बस बस, ठीक।
ಹ್ಮ್
ले
ಅದಕ್ಕೆ ಅಂಜಸಿ ಅಂಜಸಿ ಕುಂದರ್ಸ್ಲಕತ್ತಾಳ್ರಿ ಈಗ. बैठ गया।
लेट गए। उसका है ये मैट।
अच्छा
ये मैट जहाँ डाल दो वहां सो जाओ।
अच्छा,
हम्म। और इसको आती है तेलुगु बहुत अच्छे से, इकड़ रा।
तेलुगु हाँ,
हाँ, नानी बात कर रही है। सो जा।
मुझे भी आता है तेलुगु, लेकिन थोड़ा थोड़ा आता है।
हाँ,
वो जाकर बैठ गया अपनी सीट पे।
उसका है मैट वो।
अच्छा,
ए कोड़को दा, कोड़को दा, कोड़को चढ़ रही थी वो प्यार बज रहा वो देखो, यही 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 चल रहा होता है।
ओ देखो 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 देखो। <laughs>
ऐसे प्यार करना।
ओ <laughs> छोटे बेबी की तरह कर रहा है वो।
वही,
ऐसा ही करता है ना मिक्कू, तुझे पता ना, वो भी ऐसे ही आई आई करता रहता है मेरे को मिक्कू भी।
उसको प्यार करना है, ऐसे चला जाएगा।
<laughs> ಸಂತೋಷ.
ये ये ले अपने कैरी बैग बोल।
Give up, give up, give up.
ಮಿಕ್ಸರ್ ಹಾಕೊಂಡು ಹೊಲಕ್ಕೊಂದು ಪಿಸ್ವಿ ತೊಗೊಂಬ ಅಂದ್ರೆ ಚೀಲ ತೊಗೊಂಬಂದನ್ರಿ.
I अंधे mental.
oh my gosh,
क्या
Mickey तू उसमें आ जाएगा, देख तुझे उठा के ना
ಯಪ್ಪ, ಇಲ್ಲ ಇಲ್ಲ, ಏಯ್ ಬರಾಬರಿ ತಂದಾನು ನಿಮ್ಮ ಪಪ್ಪನ ಲಾಯಕ್ ಚೀಲನೇ ಅದ.
ऐसे मारेंगे। ಇಲ್ಲ ಮಿಕ್ಕಿ ಮಾಡ್ತಾನೆ.
ಏ ದೇವರ ಇದು ಮಳಿ ಅಂದ್ರೆ ಮಳಿ ಹೊಂಟದ ನೋಡ್ರಿ ಫ್ರೆಂಡ್ಸ್, ತಣ್ಣಾಗ ಹೊಡ್ಲಿಕತ್ತದ.
ब्रांडेड फोन है, ब्रांडेड घर है, ब्रांडेड चीजें।
ये ब्रांड की स्पेलिंग बताइए जरा।
ಅವ್ರ ಪಪ್ಪ ಏನು ಮೈ ತಕ್ಕೋದಿಲ್ಲ,
B R N D,
ये क्या सॉरी सॉरी क्या था, क्या बोला था?
ಯಾರಿಗೂ ಮೈ ತಕ್ಕೋಬೇಡ. ನಾರೇ ಅವಾಗೆ ಮೈ ತಕ್ಕೊಂಡ್ಬಿಟ್ಟೇನಿ. ಅವ್ರ ಮೂರು ಜನ ಫುಲ್ ತಣ್ಣಗೆ
B R N D,
B R N D.
ಹೊಡ್ಲಿತ್ತದ, ನಮಗೂ ಆರಾಮ್ ತಪ್ಪಂಗದ. ಕೈ ಕಾಲು ಮುಖ
V नहीं है,
हाँ हाँ
ತಕೊಂಡ್ ಕೂತಾರ
B R N D.
वही B R N D.
ನೋಡು.
आप मारेगा हमारा आशीष कुमार गुप्ता।
ಯಪ್ಪ,
Thank you, thank you.
अरे दे दो बाबा।
ಲುಡಿಯ ಮನೆಗೆ ಹೋಗಿ ಬಂದ್ರಿ ನಾ ಬಂದು ಮಕ್ಕೊಂಡ್ಬಿಟ್ಟೇನಿ ನೋಡ್ರಿ ನಾ.
ये
ಹ್ಯಾಂಡ್ಸಮ್ ಕಾಣಿಸ್ತಲ್ಲ. ಏ ಇಲ್ಲ, ಹ್ಯಾಂಡ್ಸಮ್
ಏ ನೀ ಹ್ಯಾಂಡ್ಸಮ್ ಇದೆ, ಏ ನೀ ನಿನ್ನಷ್ಟು ಹ್ಯಾಂಡ್ಸಮ್ ಯಾರು?
Latest of all.
ಹ್ಞೂ ಸಂತೋಷ ಹೆಂಗಿತ್ತು ಚೀಲ?
ಹ್ಞೂ ಹ್ಞೂ
ಹೆಂಗಿತ್ತು ಸಂತೋಷ? ಸಂತೋಷ, ಏ ಸಂತೋಷ, ಹೆಂಗಿತ್ತು ಚೀಲ? ಹಾಂ, ಇವ ಅಂದರ
दे दे बाबा दे दे, दो सेकंड फोन दे दे।
ಉಂಡು ತಿಂದು ಕುಡ್ದು ಚಂದನತ್ತ ಮಕ್ಕೊಂಡು ಕಿಸ ಎದ್ದಾನ. ಅವ ನೋಡ್ರ, ಅವ ಫೋನ್ ನೋಡ್ತಾನ. ವಾ ವಾ, ಯಪ್ಪ
क्या क्या इमेजिनेशन है बंदे का भाई, को खुद नहीं पता चलना।
ಯವ್ವ.
तुझे कभी नहीं पता चलेगा।
ಸಂತೋಷ, ಆ ಚೀಲದಾಗ ನೀನು ಇಡ್ಲಿ ಸಾಂಬಾರು ಒಯ್ದಿದಿ. ಏಯ್, ಈ ಕಡೆ ಮಾರಿ ಮಾಡು. ಯಾರಿಗೂ ನೋಡು. ಏ ಸಂತೋಷ, ಸಂತೋಷ, ಏಯ್ ಇಡ್ಲಿ ಸಾಂಬಾರ್ ಚಟ್ನಿ ಚೀಲದಾಗ ಒಯ್ದಿದಿ. ಯಾ ಚೀಲದಾಗ? ಆ ಏನೋ
ಬ್ರಾಂಡೆಡ್ ಚೀಸ್
ए चीला ಇಲ್ಲ ಅದು, not a ಚೀಲ, ಬ್ರ್ಯಾಂಡ್.
ಯಾರದದು? ಇಲ್ಲ, ಅದು ಲಾಂಚ್ ಮಾಡಿದ ಶರಣಪ್ಪ ಜಮಾದಾರರು. ಅದ್ರ ಈಗ ಈಗ ಅದರ ಫೇಸ್ ಆದ ಸಂತೋಷ್ ಕುಮಾರ್ ಜಮಾದಾರ್. ಈಗ ಏ ಏ ಏ ಅದು ಕಂಪ್ನಿ ಮಾಲೀಕ ಯಾರು?
ಹ್ಞೂ ಹ್ಞೂ
ನೀವು ಮುತ್ತೆ ಏನು?
ಎಸ್, ಶರಣಪ್ಪ ಜಮಾದಾರ್ ಮ್ಯಾನೇಜರ್ ಯಶ್ ಇಲ್ಲ, ಮ್ಯಾನೇಜರ್ ಸಂತೋಷ್ ಕುಮಾರ್. और मैनेजर के नीचे कौन होता है?
ಯವ್ವ,
कोई नहीं होता।
ಏ ಕಂಪ್ನಿ ಮಾಲೀಕ್ ನಿಮ್ಮ ಮುತ್ಯ ಈಗ ನಡ್ಸ್ಕೊಂಡು ನೀವು.
एक ಫೌಂಡರ್ ಯಾರ ಹೇಳಿ ಮಮ್ಮಿ?
ಏ ಏ
ಫೌಂಡರ್ ಫೌಂಡರ್ ಯಶ್ ಕುಮಾರ್.
ಇವನು ಖಾಲಿ ಇವನ ಮಮ್ಮಿ, ನಮ್ಮ ಮಮ್ಮಿ ಫೋನ್ ಮಾಡ್ತೀನಿ ನೋಡ್, ನಮ್ಮ ಪಪ್ಪ ಹೇಳ್ತೀನಿ ನೋಡಿ, ಇವನನ್ನ ಹುಡ್ಲಿಕತ್ತಾನ.
ಯವ್ವ ಮಿಕ್ಸ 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 ಮಿಕ್ಸ. दो तीन कुंडे आएंगे।
ಬ್ಲಾಕ್ ಏನ್ ತಿಂತ ಬ್ರ್ಯಾಂಡ್ದವ್ರು ಗೊತ್ತ ನಿಂಗ?
ಒಂದು ತಿಂಗುಂಡೆ. ಏ ಬಿಡ, ಆಶೀರ್ವಾದ ಇರ್ತದ ಬಿಡು.
ಹಂಗ ಬ್ಲಾಕ್ ಅಂತದ ಇದು ಚೈನೀಸ್.
ಫ್ರೆಂಡ್ಸ್ ಮಮ್ಮಿ ವಿಕ್ಸ್ ತಿಲ್ಲತ್ತ.
ಈಗ ತಿನ್ನತ್ತೀನಿ ಏನು ಗೋಲಿ ತಿನ್ನತ್ತೀನಿ.
ಅದೇ ವಿಕ್ಸ್ ಅದಲ್ಲ ಇದು.
ವಿಕ್ಸ್ ಗೋಲಿ ಅಂತ ದನಕ ವಿಕ್ಸ್ ಅಂದ್ರೆ ಮತ್ತೆ ಅದು ವಿಕ್ಸ್ ಸಿಕ್ಕೊಂಗದ. ಮೂಗು ಎಕ್ದಮ್ ಭಯಂಕರ ಇದು ಅಲ್ಲತ್ತ, ತ್ರಾಸ್ ಕೊಡತ್ತದ್ರಿ, ಚೀರ್ಲತ್ತೀನಿ, ಕೆಮ್ಮು ಹೊಂಟದ. ಅದಕ್ಕೆ ಒಂದು ಸ್ವಲ್ಪ ಗೋಲಿ ತಿನ್ನತ್ತೀನಿ. ಸಿಲಿಂಡರ್ ತುಂಬಿಸ್ಕೊಂಡ್ ಬಂದ ನಿಮ್ಮ ಅಪ್ರೆ ಕಾಣಿಸಲಿ ಆಗ್ಯಾನ.
ಇಲ್ಲ ನೋಡ್ರಿ ಪಪ್ಪ.
ಸಿಲಿಂಡರ್ ತುಂಬಿಸ್ಕೊಂಡು ಬಂದ್ಬಿಟ್ಟಾರ ಈಗ ಇವರು. ಕೈಗೆ ಹೋಗಿ ಒಂದಿಷ್ಟು ತರಕಾರಿ ತರೋ. ಈಗ ಇರೋ ಫೋನ್ ಬಿಡು, ಫೋನ್ ಬಿಡು.
ಹ್ಮ್ ಸಂಡೇ ಮಾರ್ಕೆಟ್ ಮಾಮ, ಸಂಡೇ ಮಾರ್ಕೆಟ್ ಹೋಗ್ತೀವಿ.
ಎಲ್ಲಾರ ಒಂದು ಕಡೆ ನೋಡ್ರಿ.
ಹ್ಮ್
ನೋಡ್ರಿ, ನಾವ್ ಈಗ ತರಕಾರಿ ತರ್ಲಕ್ ಹೊಲತ್ತೀವಿ, ರಿಕ್ಷಾದಾಗ ಕುಂತೀವಿ. ಸಂತೋಷ್ ಇಲ್ಲಿ ಮುಂದ್ ಕುಂತಾನ, ನಾವಂತ ಇಲ್ಲಿ ಕುಂತೀವಿ. ಯಾಕಂದ್ರೆ ಅಲ್ಲಿ ಇನ್ನ ಬೇರೆಯವ್ರು ಕುಂತಾರ, ಅದಕ್ಕೋಸ್ಕರ.
ಅಬೆ ಆಸ್ನಿ ಅದು.
ಓಯ್, ಹಂಗೆ ಯಾಕದು? ಇಲ್ಲಿ ನೋಡ್ರಿ, ವೆರೈಟಿ ವೆರೈಟಿ ಅಕ್ಕಿವ. ಅದರ ನಾವ್ ತಿನ್ನ ಅಕ್ಕಿ ನೋಡ್ರಿ ಇಲ್ಲದ ನೋಡ್ರಿ. ಇವು ಒಯ್ತೀವ್ರಿ ನಾವ್ ಯಾವಾಗ ಒಂದ್ ಚೀಲ ಚೀಲ ಇವೇ ಒಯ್ತೀವ್ರಿ. ಇವ್ರು ನೋಡಿ ಹ್ಯಾಂಗ್ ನಿಂತಾರ ನೋಡ್ರಿ. ಈಗ ಬಂದೀವಿ.
ಮಮ್ಮಿ ಟಮಾಟೆ ತಗೊಳ್ತಾಳ. ಎಲ್ಲೋ ಸಂತಿ ಮಾಡ್ಲಕ್ ಬಂದಾರ.
ನೂರ್ ರೂಪಾಯಿ ಕೆಜಿ ಟಮಾಟರ್ ಅವ ನೋಡ್ರಿ, ನೂರ್ ರೂಪಾಯಿ ಕೆಜಿ.
ನೂರ್ ರೂಪಾಯಿ ಕೆಜಿ.
ಓನ್ಲಿ ನೂರ್ ರೂಪಾಯಿ ಒಮ್ಮೆ, ಜಾಸ್ತಿ ಇಲ್ಲ. ಇಲ್ಲ ಒಮ್ಮೆ ನೂರ್ ರೂಪಾಯಿ.
ಈಗ ಭಂಡಿಗೆ ತಗೊಳತ್ತಾಳ ನೋಡ್ರಿ ಮಮ್ಮಿ.
ನೋಡ್ರಿ, ಒಂದು ಸರ್ಪ್ರೈಸ್ ಆಗ್ಯದ್ರಿ. ಫಸ್ಟ್ ಟೈಮ್ ಇವರು ನಮ್ ಕರ್ನಾಟಕದವ್ರ ನನ್ ಯೂಟ್ಯೂಬ್ ಚಾನಲ್ ಅದ ರೀ ನಂದು. ಸೊ ಇವ್ರು ಸೋಲಾಪುರದವ್ರು ಅಂದ್ರಿ ಇಷ್ಟ ನನಗಂತೂ ಫುಲ್ ಎಕ್ದಮ್ ಖುಷಿ ಅಂದ್ರೆ ಖುಷಿ ಆಯ್ತು. ನಾವು ಇಲ್ಲಿ ಇಲ್ಲಿ ಇದ್ರಾಗ ಶಿವಾಜಿ ಡಿ ಡಿ ಫ್ಲಾಟ್ ಅದಲ್ಲ, ಸೊ ನಾವ್ ಅಲ್ಲಿ ಇರ್ತೀವ್ರಿ.
ನಾವು ಇಲ್ಲಿ ಇರ್ತೇವೆ. ಹೋಲ್ಚೇಡ್ ಸ್ಕೂಲ್ ಅದಲ್ರಿ, ಇಲ್ಲೇ ಅಲ್ರಿ.
ಹಾ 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 ಹೌದ್ರಿ. ಅದ್ರ ಅಲ್ಲಿ ಅದ್ರ ಹಿಂದೆ ನನ್ನ ಮಗಳ ಸ್ಕೂಲ್ ಅದ. ಹಾ, ಅಚ್ಚಾ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಐತ್ ನೋಡ್ರಿ ಫ್ರೆಂಡ್ಸ್, ಸಿಕ್ಕಾಪಟ್ಟೆ. ಫಸ್ಟ್ ನಮ್ ಕರ್ನಾಟಕದವ್ರು ಯಾರು ಸಿಗ್ತಾರ ಅವ್ರು ನಮ್ ಖುಷಿನೇ ಆಬ್ವಿಯಸ್ಲಿ ಆಗ್ತದಲ್ರಿ. ಸೊ ಬರ್ರಿ ನಮ್ಮ ಮನಿಗ್, ಇಲ್ಲೇ ನಮ್ಮ ಮನಿ. ನೀವು ನಂಬರ್ ತಗೊಂಬನ್ನಿ.
ಫ್ರೆಂಡ್ಸ್, ನಮ್ ಸಲುವಾಗಿ ಹುಲ್ ತಗೊಲತ್ತಾಳ ಮಮ್ಮಿ ಸುಮ್ಮೆ. ನಾವ್ ಹುಲ್ ನಮ್ ಸಲುವಾಗಿ ಹುಲ್ ಅದ.
ಇದು ಹುಲ್ಲದ ಇದು.
ನಾರೇ ಪಾಲಕೆ ತಿತ್ತಿ ನೋಡ್ರಿ. ಸುಮ್ಮೆ ಹುಲ್ ತಗೊಲತ್ತಾಳ ಮಮ್ಮ. ಏನಂತಾರ ಮಮ್ಮಿ ಹುಲ್ಲಿಗೆ?
ತೆಗೆದ್ ಬಿಡು.
ನೋಡ್ರಿ, ಎಲ್ಲಾ ಮಸಾಲಿ ಗಿಸಾಲಿ ಎಲ್ಲ ಅವ ಈ ಕಡೆ.
ಅಲ್ಲಿ ನೋಡ್ರಿ, ರೋಸ್
ಹಾ ಹಾ, ಅವು ಬಿ ಅವ ನೋಡ್ರಿ.
ಗುಲಾಬ್ ಹೂವಿನ ಇದು. ಬಡೆ ಫೂಲೆಂಗೆ ವैसे हैं?
ಇವು ಏನಂತಾರ ಇದಕ್ಕ?
एक पाव ಸಾಬುದಾನ ಪಾಪಡ, ಮ್ಯಾಕ್ರೋನಿ, ಪಾಸ್ತಾ, ಇವೆಲ್ಲ ವೆರೈಟಿ ವೆರೈಟಿ ಪಾಪಡ್.
ಸಾಬುದಾಣಿ ಪಾಸ್ ಪಾಪಡಿ ಪಾಪಡಿ. ಇವು ಬಿ ಪಾಪಡಿನೇ ಅವ ನೋಡ್ರಿ.
ಹಾ ಹಾ ನೋಡ್ರಿ, ಸ್ವೀಟ್ ಹೆಂಗದ.
या तो भाई मेरी का गलती।
ಹಾ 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 ಸಾಕೀಗ ನಡ್ರಿ, ಮನಿಗ್ ನಡ್ರಿ. ಎಲ್ಲ ತರಕಾರಿ ತಗೊಂಡ್ ಈಗ ಮನಿಗ್ ಹೊಂಟಿವಿ ನೋಡ್ರಿ ಫ್ರೆಂಡ್ಸ್ ನಾವು. ಈಗ ನೋಡ್ರಿ, ಎಲ್ಲ ತರಕಾರಿ ತಗೊಂಡ್ ಈಗ ಮನಿಗ್ ಹೊಂಟೇವ್ ನೋಡ್ರಿ. ಆರಾಮ್ ಸರ್. ಸಂತೋಷ್, ಹೆಂಗ ಅನಸ್ಲತ್ತ?
ಹ್ಮ್ ಭಾರಿ.
ಹಾ.
ಭಾರಿ ಭಾರಿ.
ನಾ ಖರೆ ಖರೆ ಹೇಳ್ತೀನಿ ರೀ, ಸುಮ್ಮನೆ ಮತ್ತೆ ಈಗ ಏನ್ರ ಅಂದ್ರೆ ಇವನಿಗೆ ಭಾಳ ಮೆಣಸಿಗೆ ಹತ್ತದಂಗ ಆಗ್ತದ. ದೋಸ್ತರು ಕೂಡ ತಿರ್ಗ್ಯಾಡಂದ್ರ ಪೂರಾ ಮಸ್ತ್ ತಿರ್ಗ್ಯಾಡ್ತಾನ, ನಮ್ ಜೊತೆ ತಿರ್ಗ್ಯಾಡಂದ್ರ ಇವ್ನಿಗೆ ಬಕ್ಕುಳ್ ಬ್ಯಾನಿ ಬರ್ತದ ಇವ್ನಿಗೆ. ಹೌದಾ?
ಹಾ ಮತ್ತೆ.
ಏನ್ ಮತ್ತ ಇಷ್ಟು ಬದಮಾಶನ ರೀ.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಅನ್ನ ಕಿಡ್ಲತ್ತಾಳ ನೋಡ್ರಿ, ಅಕ್ಕಿ.
ಹ್ಮ್ ಮನಿಗ್ ಬಂದೀನ್ರಿ, ಪಟಾಪಟ್ ಪೆಲ್ಲ ಅನ್ನಕ್ಕೆ ಇಡ್ಲಕತ್ತೀನಿ ನೋಡ್ರಿ. ನಾ ನಾ ಅನ್ನ ಕಿಡ್ಲಕತ್ತೀನಿ ರೀ. ಮಿಕ್ಕು ಮತ್ತು ಅವ್ರ ಪಪ್ಪ ಎಲ್ಲಿ ಹೋಗ್ಯಾರ ಗೊತ್ತದ ರೀ. ಅದೇನೋ ನಮ್ ನಮ್ ಹೆಂಗದ ಗೊತ್ತದ ರೀ, ನಂಬಲ್ಲಿ ಉಗುಳಿದ್ರು ಏನೋ ಉಳ್ಳಕ್ ಕರ್ದಾರ ತರ.
ಅರೆ ಚಂದ ಅದ ಬಿಡು ಬಿಡು.
ನಂಬಲ್ಲಿ ಉಗುಳಿದ್ರು ಉಳ್ಳಕ್ ಕರ್ದಾರ ಅಂತ ಕೆಟ್ಟ ಕರೀದ ರೀ ಸಂತೋಷ್. ಏನ್ ಅಂದ್ರು ಅವನಿಗೆ ಏನು ನಾಚಿಕೆ ಅನ್ನೋದು ಏನೂ ಇಲ್ಲಪ್ಪ. ಈಗ ಮತ್ತೆ ಚಿಕನ್ ತರ್ಲಕ್ ಹೋಗ್ಯಾರ ನೋಡ್ರಿ ಅವ್ರು, ಅಷ್ಟೆಲ್ಲ ತರಕಾರಿ ತಂದಾರ.
ಫ್ರೆಂಡ್ಸ್, ಈಗ ಮಮ್ಮಿ ಎಲ್ಲ ತೋರಿಸ್ತಾಳೆ ಏನಂತಂದಾಳ.
ಹ್ಮ್ ಮೆಣಸಿನ್ಕಾಯಿ ತೊಗೊಂಬಂದೀನಿ ರೀ, ಧನಿಯಾ ಪೌಡ್ರ್ ತಂದೀವಿ, ಮತ್ತಂದ್ರ ರಸಗುಲ್ಲ ತೊಗೊಂಡೀವಿ ಒಂದು ಪಾವ, ಮತ್ತಂದ್ರ ರಾಜಗಿರಿ ತೊಗೊಂಬಂದೀನಿ ನೋಡ್ರಿ ಫ್ರೆಂಡ್ಸ. ಮತ್ತಂದ್ರ ನೋಡ್ರಿ ಇಲ್ಲಿ ಧನಿಯಾ ಪುದೀನ ತೊಗೊಂಬಂದ, ಕೊತ್ತಂಬರಿ ಮತ್ತಂದ್ರ ಪುದೀನಾನು ತೊಗೊಂಡ್ ಬಂದದ ನೋಡ್ರಿ ಫ್ರೆಂಡ್ಸ. ಮತ್ತಂದ್ರ ಏನಂತಾರೆ ಇದಕ್ಕೆ ಹೀರಿಕಾಯಿ, ಹೀರಿಕಾಯಿನೂ ತೊಗೊಂಬಂದದ್ರಿ. ಮತ್ತಂದ್ರ ಅಲ್ಲ ತೊಗೊಂಡ್ ಬಂದೀನಿ ನೋಡ್ರಿ. ಎರಡು ಕೆ ಜಿ ಟಮಾಟೆ ತೊಗೊಂಬಂದೀವಿ ನಾವು, ಫುಲ್ ಸಾವ್ಕಾರ. ಶಂಬರ್ ರೂಪಾಯಿ ಕಿಲೋ ಟಮಾಟೆ, ಫುಲ್ ಸಾವ್ಕಾರ. ಮತ್ತಂದ್ರ ನೋಡ್ರಿ ಅರ್ಧ ಕೆ ಜಿ ಏನಂತ ಶೌಂತಿಕಾಯಿ, ಅರ್ಧ ಕೆ ಜಿ ಅಂದ್ರೆ ಕುಂಬಳಕಾಯಿ ತೊಗೊಂಬಂದೀನಿ ನೋಡ್ರಿ ನಾ. ಮತ್ತಂದ್ರ ಅರ್ಧ ಕೆ ಜಿ ಬೆಂಡಿಕಾಯಿ, ಇಲ್ಲ ಅರ್ಧ ಇದು ಅರ್ಧ ಕೆ ಜಿಗಿಂತನೂ ಹೆಚ್ಚಿಗೆ ಅದ ರೀ ಅಂತಾರೆ, ಒಂದ್ ಕೆ ಜಿದಾಗ ಪಾವು ಕಮ್ಮಿ ಅದ ರೀ. ಮತ್ತಂದ್ರ ನೋಡ್ರಿ ಜಾಪಳಕಾಯಿ, ಆಲ್ರೆಡಿ ನಮ್ಮ ಮಿಕ್ಕು ಎರಡು ತಿಂದನ್ರಿ ಅಲ್ಲಿ ಮಾರ್ಕೆಟ್ದಾಗೆ. ಮತ್ತೇನೇನು ಬಂದದ ಅಂದ್ರೆ ನೋಡ್ರಿ, ಆ ಬೆಲ್ಲ ತೊಗೊಂಡೇನ್ರಿ ಅರ್ಧ ಕೆ ಜಿ ಒಂದು.
ಗ್ರೋಸ್ರಿ ಸಾಮಾನು,
ಮತ್ತೆ ಇನ್ನೊಂದು ಫಾರ್ಚೂನ್ ಇಲ್ಲಿ ಬಂದದ್ರಿ. ಮತ್ತಂದ್ರ ಇದು ಏನಂತಾರ ಕಡ್ಲಿ ಬೇಳೆ, ಕಡ್ಲಿ ಬೇಳೆ ಮತ್ತಂದ್ರ ಸಕ್ಕರೆ.
ಬ್ಯಾಳಿ.
ತೋ ಇದಿಷ್ಟು ಸಾಮಾನು ತೊಗೊಂಬಂದೀವಿ ನೋಡಿ. ಇಷ್ಟು ತೊಗೊಂಡಿವಿಲ್ಲಮ್ಮ ನಾವು?
ಹ್ಮ್
ಹಾಂ ಆಯ್ತು, ಈಗ ಇವಿಷ್ಟವ ನೋಡ್ರಿ ಫ್ರೆಂಡ್ಸ್. ಆಯ್ತು,
ನೋಡ್ರಿ, ಈಗ ಅನ್ಬಾಕ್ಸಿಂಗ್ ಮಾಡತ್ತೆ ಮಮ್ಮಿ ಗುಲಾಬ್ ಜಾಮೂನ್.
ಗುಲಾಬ್ ಜಾಮೂನ್ ಅಲ್ಲೇ ರಸಗುಲ್ಲ ಅದ.
ಓ ಹಾ, ರಸಗುಲ್ಲ. ಕನ್ನಡ ಕನ್ನಡದಾಗೆ ಇದೆ ಅಂತಾರಲ್ಲ ರಸಗುಲ್ಲ.
ಅದೇನೋ ನಮ್ಮ ಬಿಳಿ ಗುಲಾಬ್ ಜಾಮೂನ್, ಏನು ಬಿಳಿ ಗುಲಾಬ್ ಜಾಮೂನ್
ಬಿಳಿ ಗುಲಾಬ್ ಅಂತಿಲ್ಲತ್ತೆ ನೋಡ್ರಿ. ಈಗ ನಾ ಮಕ್ಕೋತೀನಿ ಕುಂತ್ಕೆ.
ಕೇಳ್ರಿ ಈಗ.
ಸಣ್ಣ ಕೂಸಾಗೇನು ನೋಡ್ರಿ ಬೇಬಿ. ಟೇಸ್ಟ್ ಚಂದದ.
ಬಾಯ್.
ಅಂದ್ರೆ ಈಗ ನೀವು ಊಟ ಮಾಡಿದ್ರೆ ನೀ ಬಡಿಸ್ಕೊಂತಂದ್ರ ನನ್ನ ಕೈಲಿ ಅಲ್ಲಿ ಅಲ್ಲಿ ಕ್ಯಾಮ್ರಾದಾಗ
ಹ್ಮ್ ಬಾಯ್. ಕೂತೀನಿ ಸುಮ್.
ಎಟ್ಟ ಎಟ್ರ ಬದಮಾಶನ ನೋಡ್ರಿ ಈಗ. ಏನ್ ತೊಗೊಂಬಂದ್ರಿ ಸಂತೋಷ? ಹ್ಮ್ ಮಿಕ್ಕು, ನಿನ್ ಚಡ್ಡಿ ಹರಿದಿತ್ತು.
ये hole black hole black hole black hole black hole.
wow, ನೋಡ್ ನೋಡ್ರಿ ಇವ್ರದೀಗ ಎಟ್ಟ ಅಂತೀನಿ ಇವ್ರದ, ಎಟ್ಟು ತಿಂಡಿ ಇವ್ರದ್ದು ನೋಡ್ರಿ ಈಗ.
ओ हाँ, नौ उन्नीस हो रहे। एक नौ नौ एक।
ಹಾಲ, ಮೊಸರ, ಚಿಕನ್ ಮಸಾಲ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ
पापा एक ट्रांसलेट, एक सेकंड देख।
ಮತ್ತು ಒಂದು ಕೆ ಜಿ ಚಿಕನ್ ರೀ ಈಗ.
Enter text to translate.
ನೀವು ಹೇಳ್ತೀರಿ ಅಕ್ಕ ನಿಮ್ಗೆ ಯಾಕೆ ಆರಾಮ್ ತಪ್ತದ ಅಂತ ಗೇಸೇನ. ನನಗೆ ಆರಾಮ್ ತಪ್ಸೋ ಪ್ರಾಣಿ ಇವು ಮೂರೇ ನೋಡ್ರಿ. ನನಗೆ ಅಷ್ಟು ಟೆನ್ಷನ್ ಕೊಡ್ತಾರೆ, ಇಟ್ಟು ಸಿಟ್ಟಿಗೆ ತರಿಸ್ತಾರೆ, ಇಷ್ಟಿಟ್ಟು ಸಿಟ್ಟಿಗೆ ತರಿಸ್ತಾರೆ ನನಗೆ ಇವ್ರು ಮೂರು ಜನ. ಮನಸ್ಸರ ಹೆಂಗೆ ಆತದ ಗೊತ್ತ? ಮೂರು ಮಂದಿ ಪೂರಾ ಏನಿಲ್ಲ, ಒಂದು ರೂಮ್ನಾಗ hockey ಖಾರ ಹಾಕಿ ರಮ್ಮ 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 ಹೊಡಿಯಂಗೆ ಮನಸ್ಸು ಬರ್ತದ.
What is your name? Translating in
ನಾಚಿಕೆ ನಾಚಿಕೆ ನೋಡಿ, ನಾಚಿಕೆ ನಗತಾವ. ಛೀ, ನಿಮ್ಮದು ಒಂದು ಇದು. ಈಗ ಇಷ್ಟು ತರಕಾರಿ ತಂದೀವ್ರಿ, ಮತ್ತು ಇನ್ನೂ ಹುಸುಳಿ ಪಲ್ಯ ಅದ ಅಂತ ತಂದೀನಿ, ಮತ್ತು ಮ್ಯಾಗಿನಿ ತಂದ್ರೆ ಭೀ ಮತ್ತೆ ತೊಗೊಂಬಂದಾರ ನೋಡ್ರಿ. ನೋಡಿ ಹ್ಯಾಂಗೆ ಬೀಳ್ತಾರ ಈಗ.
ಚಿಕನ್
ಏನು
ಚಿಕನ್ ತೊಗೊಂಬಂದೀವಿ.
ಚಿಕನ್ ತೊಗೊಂಬಂದಿರಿ?
ಹ್ಮ್.
ಕೇಳ್ರಿ ಅವ್ರ ಮಾತು ಕೇಳ್ರಿ ನೀವು. ನೋಡಿ ನೋಡ್ರಿ ಏನು ಸರ್ ಇಬ್ರು ಅಪ್ಪ ಮಗ.
ಪಾಪ ಮುರಿಲ್ಲ ಮುರಿಲಿ.
ನಾರೇ ಮಾಡಲ್ಲ ಅಂದಿನಿ, ಮಾಡ್ಕೊಂಡು ತಿನ್ನು ಅಂದಿನಿ. ನನಗ್ರಿ ವಲ್ಲ ಅನಿಸ್ಲತ್ತದ, ನಾ ಮಾಡಲ್ಲೇ ಅಂದಿನಿ ಸೀದಾ ಸೀದಾ. ಇದು ವಿಡಿಯೋ ನಿಮ್ಮ ಪಪ್ಪನೂ ನೋಡ್ತಾರೆ, ನೆನಪಿಟ್ಕೋ ನೀ. ಕೇಳಿಸ್ಲಕತ್ತದ ನಿನಗ? ನಿನಗೆ ಹೇಳಕತ್ತಿದು. ಮೊಸಡಿ ನೋಡ್ರಿ, ಮೊಸಡಿ ಇಬ್ರದು ಹೆಂಗಾಗ್ಯದ.
wow, तो वो बन गया। यो यो
ಮುರ್ಕೊಂಬಂದಿ ಅದಕ್ಕ ನೀ ಒಬ್ಬ ಮುರ್ದಿ ಅದಕ್ಕ.
क्या पापा ये टूटा हुआ है। अरे यार कहाँ टूटा हुआ है वो पूछ रहा हूँ।
ಕೋನ್ಸ ಟೂಟ ಈಗ ಅದ್ರಾಗ ಪಿಸಾವೇನಿ ಏನೋ ಅದ್ರಾಗ ಪಿಸಾವ.
ಪಾಪ ಕಿತ್ಕೊಂಡ್ರಿ. ಹಾ.
अरे ना पिस्टल बिल्ड।
ಚಿಕ್ಕೋದು ಬಾತ್ರೂಮ್ ಬಾಗಲ್ ಬಂದ್ ಮಾಡು. ಪಲ್ಲೆ ಬೆಲ್ಲ ಫ್ರಿಜ್ನಾಗ ಇಡು ಫಸ್ಟ್. ಚಿಕ್ಕು ಇದು ಬಿಡ ಬಿಡ.
अरे
ಹೆಂಗೆ ಹಾಕ್ತಾರೆ ಸಂತೋಷ ಅದು? ಹಾಂ, ಏನೋ ಹೆಂಗೆ ಹಾಕ್ತಾರದು?
देख दे मुझे, तूने दो खाए।
ಅದಕ್ಕೆ ಉಲ್ಟಾ ಹಾಕ್ಲಕತ್ತಾನ ನೋಡ್ರಾಗ. ಬಿಡ, ಉಳ್ಳಾಗಡ್ಡಿ ಪೀಸ್ತಾರೋ.
मम्मा ये खा रहा हूँ मैं।
ತೊಳ್ಕೊಂಡ್ ತಿನ್, ಹಂಗೆ ತಿನ್ಬಾರ್ದು.
ಉದ್ಯೋಗದ ಬಡಿಗೆ ಏನೋ ಕೆಟ್ಟಿದಂತ ಸುಮ್ ಗಪ್ಪ ಕುಂದ್ರು.
ನಿಮಗೆ ನೋಡಿ ನನಗೆ ಇನ್ನೂ ಬಿ ಪಿ ಹೆಚ್ಚಿಗೆ ಆಗ್ಲಕತ್ತದ ನೋಡಿ ನಂದು.
ओए ये में दो दे। कैच करिए इज्जत से ध्यान रखो।
ಒಂದು ಹೂವು ಬಟ್ಟಿ ಒಣಗಾಲ ಆಗ್ಯಾವ ತಂದಲ್ ಒಕಟ್ಟದ. ಈ ಮಳಿ ಅಂದ್ರೆ ಮಳಿ ಹೊಂಟದ, ಮತ್ತೆ ವಾಪಸ್ ಚಿಟಿ ಚಿಟಿ ಮತ್ತೆ ಆಸ ಬಟ್ಟಿ ಆಗ್ಯಾವ್ರಿ ಈಗ.
भाभी को रहना जी बड़ा वाला बाद में बड़ा वाला।
अब नहीं नहीं नहीं, अरे रख देना।
ಸಂತೋಷ ಹೆಂಗ? ಆ
ಸುಮ್ಮನೆ ಯಾಕೆ ಇಜ್ಜತ್ ಕರ್ಸಲತ್ತೀರ ಗಪ್ಪ ಕೂಡು.
One
ಏ ಈ ಕಡೆ ನೋಡಿ ಈಗ ಹೆಂಗ ಸಂತೋಷ. ಏ ಹ್ಯಾಂಗ ಮಾಡ್ತಿ ಚಿಕ್ಕಿವ?
three and start.
ಈ ನಿಮ್ಮ ಅಪ್ಪ ನಿಮ್ಮ ಅವ್ವ ನೋಡ್ತಾರ ಈ ವಿಡಿಯೋ. ಯಾವ ಉದ್ಯೋಗ ಇರ್ಲದ ಬಡಿಗೆ ಹಣ ಗೊತ್ತಾಗ್ತದ.
ಇಜ್ಜತ್ ಅದಲ್ಲ.
ಬಡಿಗೆರ ಇರ್ತಾರಲ್ಲ ಅವ್ರಿಗೊಂದು ರೆಸ್ಪೆಕ್ಟ್ ಇರ್ತದ, ನಿನಗೆ ಅದು ಭೀ ಇಲ್ಲ. ಏ ಏ ಏಯ್ ಮುರಿ ಹನಿ ಮುರಿ, ನೀ ಮುರಿಬೇಕು ಮಗನ. ನಿನಗ ನಿಮ್ಮ ಅಪ್ಪ ಇಬ್ಬರಿಗಿನ ಎತ್ತಿಗೆ ಛತ್ ಮ್ಯಾಗಿಂದ ಒಕ್ಕಾಟ್ಬಿಡ್ತೀನಿ ತೆಳಗ.
पापा गुड जॉब किया है मैंने।
ಏ ಏ ಚಿಕ್ಕಿ ಚಿಕನ್ ಭಾಳ ಡಿಜಿಟಲ್ ಆಗ್ತದ ಅನಿಸ್ತದ. ವಾಹ್, ಏ ಇದು ಯಾರು ಸಂತೋಷ? ಓಯ್ ಇದು ಯಾರು ಸಂತೋಷ ಅದು? ಏ ಸಾವ್ಕಾಸ ಹಂಗ್ಯಾಕೆ ಮಾಡ್ತಾವ ಸಂತೋಷ?
ನಂಗೆ ಗೊತ್ತಾಗತ್ ಪಪ್ಪ ಯಾರು ಕಟ್ ಮಾಡತ್ತ.
ಅದು ಎಲ್ಲರಿಗೂ ಗೊತ್ತದವ ಯಾರಿಗೆ ಕಟ್ ಮಾಡತ್ತಾನಂತ. ಆಗ ಹೇ ಅವನು ಮೂಗ್ ನೋಡ್ತೀನಿ ಹೆಂಗೆ ಮೂಗ್ ಮುರ್ಲಿಕತ್ತಿದವ. ಹೇ ಕಣ್ಣು, ಏ ಪಾಪ ಕಣ್ಣು ಮುರ್ಲಿತ್ತಾವ್ರಿ ಪಾರಂದು. ಏ ಅಳಬೇಡ ಸಂತೋಷ್, ಸಂತೋಷ್ ಅಳಬೇಡ. ಚಿಣಮ್ಗಿರಿ ಕಳಿಸ್ತೀನಿ ನಾಳೆ ಟಿಕೆಟ್ ಮಾಡಿ ಕಳಿಸ್ಲಿ ಸಂತೋಷ್, ನಾಳೆ ಟಿಕೆಟ್ ಮಾಡಿ ಕಳಿಸ್ಲಿ. ಪಾರ್ ಸುಮ್ಮನೆ ಹೇಳತ್ತದ ನೋಡ್ರಿ ಚಿಕನ್ ಮಟನ್ ಸಲುವಾಗ. ಕೆಟ್ಟ
उनमें से एक आता कीड़े होते थे कीड़ों के
ಇದ್ರ ಪಾರ್ ಹನ ರೀ ಇವ ನೋಡಗ.
हेलो आप
ಒಗಟ್ ಹೊಡಿತೀನಿ ರಮ್ಮಂತ ನಿನಗ ಮಗನ.
ತಿನ್ಸು ತಿನ್ಸಕ್ಕೆ ಹುಳ ತಿನ್ಸು.
ಕೊಡ್ ನೇ ನಾನು ಅದ್ರೊಳಗೆ ಹುಕ್ಕಿ ತೊಗೊಂಬಂದಿನೇನು ಒಗಾಡ್ ಬಾ ಹೋಗು.
ಎಲ್ಲ तोबा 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 साला मुझ खराब
ಇದು
ಅದು ಚಂದ ಅದಲ್ಲ ನಿನ್ನ ಕೈಯಾಗಿಂದ, ನೀ ಚಂದ ತಿಲ್ಲತ್ತಿದಿ. ಕೊಯ್ಕೊಂಡು ಬಂತ. ಏ ಈಗ ಮಿಕ್ಕಿ ಮಿಕ್ಕು ಇಲ್ಲ, ಅವ ಸಣ್ಣ ತಗೊಂಡು ಮಿಕ್ ಚಿಕ್ಕಿಗೆ ಕೊಟ್ಟ ದೊಡ್ಡದು.
स्कैम हो गया, स्कैम हो गया। अरे ये मेरा ही था बड़े वाला।
ಆ ಮಿಕ್ಕು ಪಾಪ ಕೊಯ್ಕೊಂಡ್ ಬಂದಾನ ಎದರ್ ನಿಂತು ಪೂರಾ.
वरना मैं दूसरा ले लूंगा। मैं करते रहूंगा जब तक अच्छा वाला।
एक एक तरफ एक एक मसाले जाने वाले हैं, एक एक तरफ एक एक. ನೋಡ್ರಿ ಫ್ರೆಂಡ್ಸ್, ಈಗ ಹ್ಯಾಂಗ ಇವು ಸೈಡಿಗೆ ಸೈಡಿಗೆ ನೋಡ್ರಿ. ಒಂದ್ ಕಡೆಗೆ ಎಣ್ಣೆ ಇರ್ತದ್ರಿ ಫ್ರೆಂಡ್ಸ್, ಒಂದ್ ಕಡೆಗೆ ಮಸಾಲೆ ರೀ, ಒಂದ್ ಕಡೆಗೆ ಇದು ಪುಡಿ ಖಾರ ರೀ, ಒಂದ್ ಕಡೆಗೆ ಚಿಕನ್ ರೀ. ಈಗ ರೀ ಕಾಂಬಿನೇಷನ್ ಈಗ ರೀ.
अब हल्ला
ಅಮ್ಮ ಅದು ಚಿಂದಿ ಅಲ್ಲ ಸಂತೋಷ. ಏ ಅದರ ಜೊತೆಗ ಏ ಅದರ ಜೊತೆ ಏಕ್ದಮ್ ಸೂಪರ್ ಮಲಾಯಿ ಮಾರ್ಕೆ ಏಕ್ದಮ್ ತಂದೂರಿ ರೊಟ್ಟಿ ಹಾಯ್ ಕಡಲ್ ಕುಡಲ್ ಕುಡಲ್ ವಾಹ್.
हाँ हाँ
ಏ ಏ ಶಫ್ ಏ ಸೀರೆ ಸಾರ್ ಎಲ್ಲರೂ.
रुमाली रोटी लेग पीस
ಹಾ ಏ ಸಿ ಏ ಲೆಗ್ ಪೀಸ್ ಅದ ಸಂತೋಷ.
ಒಂದು ನಂದ.
ಯಾಕ ನಂದದು ಮಮ್ಮಿ काट दो उसको पूरा।
ಓ ಮೈ ಗಾಡ್. ಖರೆ ಹೇಳತ್ತೀನಿ ರೀ, ಇಷ್ಟು ತಾಪ್ ಹೊಂಟದ್ರಿ ನನಗೆ ಅಲ್ಲಿ.
इसमें सिर्फ मेरा हाथ, किसी पर और नहीं है ना पापा?
ज्यादा करेगा चुरा दूंगा।
ಹಾಂ, ಈಗ ನೋಡಿ ಹೆಂಗೆ ರೆಡಿಯಾಗಿ ಬರ್ತದೆ ಈಗ ಪಲ್ಯ.
हम्म।
ಇಂಡಕ್ಷನ್ ಬಂದ್ ಮಾಡು.
चलो मम्मी, आपका दूध, सुनो, आपका दूध, आपका अदरक लहसुन का पेस्ट, दही, ओ पापा दही,
ಅನ್ನಕ್ಕಿಟ್ಟೀನಿ. ಹ್ಞೂ, ಆ ಮೊಸರ ಹಾಲು ಇಟ್ಟು ಫ್ರಿಜ್ನಾಗ ಒಯ್ದಿಡು.
पापा, अरे यार दही तो भूल गया।
तूने तो प्रसाद खाया ही नहीं जो भगवान भगवान के बाद।
ಚಿಕ್ಕು, ಏ ಚಿಕ್ಕು, ಇದು ಬೆಡ್ಶೀಟ್ ಜಾಡ್ಸ್ ಹಾಕೋಮಮ್ಮ ಪಟ್ಟಂತ.
कितनी बार झाड़ू, अभी तो झाड़ा था।
ನಾ ಚಪಾತಿ ಮಾಡ್ತೀನಿ ಹೋಗಿ
ये खा भी ले तुमने।
ओ हाँ नहीं बे, अभी नहीं खाया।
ಹಾಂ, ನಾ ಇಬ್ರು ತಿಂದೆವು ಮೂರು ಮೂರು.
अरे अभी कहाँ खाया? मुरमुर यही अड्डे तीन दिन ना।
ಹ್ಞೂ, ಎಡ್ಡೆ ತಿಂದಿ, ನಾ ಮೂರು ತಿಂದೀನಿ.
हाँ चल दे एक मुझे दे। ನೋಡ್ರಿ ಈಗ ಪಪ್ಪ ಮತ್ತು ಮಿಕ್ಕಿ ಕಲ್ತ್ಕೆ ಚಿಕನ್ ಕಟ್ ಮಾಡ್ಲತ್ತಾರ.
इधर कितना मस्त पीस मिले
ವಾವ್, ಕ್ಯೂಟ್ ಅದ.
है ना।
ಹಾ ಫ್ರೆಂಡ್ಸ್, ಈಗ ಪಪ್ಪ ಚಿಕನ್ ಮಾಡ್ಲತ್ತಾರ ನೋಡ್ರಿ ಫ್ರೆಂಡ್ಸ್. ಈಗ ಪಪ್ಪ ಮಸಾಲೆ ಉರ್ಲಿತ್ತಾರ ನೋಡ್ರಿ.
अबे रुकना।
ಅಯ್ಯಪ್ಪ.
अरे यार पता नहीं क्या है।
ನೋಡ್ರಿ, ಈಗ ನಮ್ಮದು ಊಟ ರೆಡಿ ಆಗ್ಯದ. ಬರ್ರಿ ಊಟ ಮಾಡಮೆ. ಊಟದಾಗ ನೋಡ್ರಿ ಬಿಸಿ ರೈಸ್ ಮಾಡೀವಿ. ಪ್ಲಸ್ ಅಂದ್ರೆ ಇಲ್ಲಿ ನೋಡ್ರಿ ಸಂತೋಷ ಚಿಕನ್ ಮಾಡ್ಯಾರ, ಮತ್ತಂದ್ರೆ ಉಸಳಿ ಪಲ್ಯ ಅದ.
क्या किया भाई तूने? इतना चमक रहा है, ये हमारा तो नहीं लग रहा।
ತೊ ಬರ್ರಿ ಈಗ ಊಟ ಮಾಡಮ್ರಿ ಫ್ರೆಂಡ್ಸ್.
क्या ये
ये तो था नहीं धोया हुआ।
ಚಿಕನ್ ನೋಡ್ರಿ ಹೆಂಗಾಗ್ಯದ ಈಗ.
देख लो।
ನೋಡ್ರಿ ನಮ್ಮದು ಊಟದು ಎಲ್ಲ ಐತೆ ನೋಡ್ರಿ ಫ್ರೆಂಡ್ಸ್. ಹೊತ್ತು ಈಗ ಮಕ್ಕೊಳಕತ್ತೀರಿ ನೋಡ್ರಿ ಎಲ್ಲರೂ. I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು, ಎಲ್ಲರೂ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ತಿಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ನನ್ನ ಕಣ್ಣೇ ಉರ್ಲಿತ್ತವ್ರಿ ಈಗ. ಕಣ್ಣಾಗ ಈಗ ದವಾ ಹಾಕೊಂಡು ಎಷ್ಟೊತ್ತನ ಕುಂತ ಆಮ್ಯಾಗ ಮತ್ತೆ ವಾಪಸ್ಸೇ ನೋಡ್ರಿ ಈಗ ಕಣ್ಣು ಉರ್ಸ್ಕೊಂಡು ಒಂದು ಸೊನ್ನೆ ನೀರು ಹರ್ಲಿಕತ್ತವ್ರಿ ಕಣ್ಣಾಗಿಂದ ನನಗೆ. ಮಧ್ಯಾಹ್ನ ಡ್ರಾಪ್ ಹಾಕೊಂಡಿದ್ದೆ, ಈಗಲೂ ಡ್ರಾಪ್ ಹಾಕೊಂಡು ಅಂದ್ರೂ ಭೀ ಏನೂ ಅಸರೇ ಆಗಲ್ಲಾಗ್ಯದ್ರಿ. ಏನಾಗ್ಯದ ಏನೋ ಗೊತ್ತಿಲ್ಲ. ಪೂರಾ ಇಲ್ಲಿನಿಂದ ಇಲ್ಲಿ ತನಕ ಹೊಡಿತದ್ರಿ ನನಗೆ. ಚಾಲು ಆಯ್ತಂದ್ರೆ ಚಾಲುನೇ, ಬಂದ್ ಆಯ್ತಂದ್ರೆ ಬಂದೆ. ದಮ್ ಬೇರೆ ಹೊಂಟದ್ರಿ ಫ್ರೆಂಡ್ಸ್. ಸೊ I hope ನಿಮ್ಮೆಲ್ಲರಿಗೂ ಇಷ್ಟ ವಿಡಿಯೋ ಇಷ್ಟ ಆಯ್ತು ಅಂತ ಕಿಸೆ ನನಗೆ ಅನ್ಸ್ಲತ್ತದ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮೋರು ತಮ್ಮೋರು ಅನ್ಕೊಂಡು ಬದಕ್ ಬಾಮ್ರಿ. ನಾಲ್ಕು ದಿನ ಜೀವನ ಅದ. ಸೊ ನಾವು ನಿಮ್ಮೋರು ನೀವು ನಮ್ಮೋರು ಅನ್ಕೋತೀವಿ. ಬ್ಲಾಗಿಗೆ ಎಂಡ್ ಮಾಡತ್ತೀನಿ ನೋಡ್ರಿ ಫ್ರೆಂಡ್ಸ್. ನೋಡ್ರಿ ಕಣ್ಣಾಗೆ ನೀರು ಹೆಂಗೆ ಹೊಂಟಾವ ನೋಡ್ರಿ ಈಗ.
बम बोले ओ मम्मा हाय।
ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.